2028ರ ವಿಧಾನಸಭಾ ಚುನಾವಣೆಯಲ್ಲಿ ಎರಡೇ ಪಕ್ಷಗಳ ನಡುವೆ ಪೈಪೋಟಿ ಆಗುತ್ತೆ.
ಅದಕ್ಕೆ ನಾವು ಚಿಂತನೆ ಮಾಡೋದು ಮೂರನೇ ಪಕ್ಷ ತರಬೇಕು ಅನ್ನೋ ಚಿಂತನೆ ಅದಕ್ಕೆ ನಡೆಸ್ತಾ ಇರೋದು.
ಯಾರೆಲ್ಲ ಇದ್ದೀರಾ ಸರ್? cm ibrahim ಅವ್ರ ಜೊತೆ
ಎಲ್ಲ ನಾನಿದ್ದೀವಿ, ಕೋಡಹಳ್ಳಿ ಚಂದ್ರಶೇಖರ್ ಇದ್ದಾರೆ, ಕನ್ನಡ ಹಿತರಕ್ಷಣಾ ಸಮಿತಿ ನಾರಾಯಣಗೌಡರಿದ್ದಾರೆ, ಬಹುಜನ್ ಸಮಾಜ ಪಾರ್ಟಿಯ ಮುನ್ಸಂದ್ರ ಮಾರಪ್ಪನವರು, ಗೋಪಿಯವರಿದ್ದಾರೆ, ರಿಪಬ್ಲಿಕನ್ ಪಾರ್ಟಿಯವರಿದ್ದಾರೆ, ಲಿಂಗಾಯತ ಸಮಾಜದ ಜಾಮದಾರ್ ಅವ್ರ ಜೊತೆ ಈಗಾಗಲೇ ಮಾತುಕತೆ ಆಡ್ತಾ ಇದ್ದೀವಿ. ಇವೆಲ್ಲ ಸಜ್ಜನರು ಸೇರಿದ್ರೆ ಒಂದು ಶಕ್ತಿ ಆಗುತ್ತೆ.
ಅಂದ್ರೆ ಮತ್ತೊಂದು ಪ್ರಾದೇಶಿಕ ಪಕ್ಷವನ್ನು ರಾಜ್ಯದಲ್ಲಿ ಕಟ್ತೀರಾ?
ಅವಶ್ಯಕತೆ ಇದೆ, ಅದೇ ವಿಚಾರ ಮಾಡ್ತಿರೋದು.
JDS ಆ ಸ್ಥಾನ ತುಂಬಕ್ಕಾಗ್ಲಿಲ್ಲ, ಹಾಗಾಗಿ ಆ ಸ್ಥಾನವನ್ನು ತುಂಬುವಂತಹ ಕೆಲಸ ಮಾಡ್ತಿದೆ ಅಂತ.
ನಿಶ್ಚಿಂತವಾಗಿ
ಯಾವಾಗ ಆಗ್ಬೋದು ಸರ್ ಇದೆಲ್ಲ?
ನಡೀತಾ ಇದೆ. ಈಗಾಗಲೇ ಕೋಡಹಳ್ಳಿ ಚಂದ್ರಶೇಖರ್ ಅವ್ರಿಗೆ ಬರ್ತಾರೆ. ಈಗ ಒಂದು ಸಣ್ಣ ಸಮಿತಿ ಮಾಡಿದ್ದೀವಿ, ಕರಡು ರೆಡಿ ಮಾಡಿಕೊಡಿ ಅಂತ. ಗೋಪಿ ಅಂತೇಳಿ ಬಹುಜನ ಸಮಾಜ ಪಾರ್ಟಿ ಆಲ್ ಇಂಡಿಯಾ ಸಂಚಾಲಕರು ಅವರ ನೇತೃತ್ವದಲ್ಲೇ ಮಾಡಿದ್ದೀವಿ. ರೂಪುರೇಷೆ ಆಗಿರ್ಬೇಕು, ಸಿದ್ಧಾಂತ ಏನಿರಬೇಕು, ತತ್ವ ಏನಿರಬೇಕು, ರೈತರ ಬಗ್ಗೆ ನಮ್ಮ ಅಭಿಪ್ರಾಯ ಏನಿರಬೇಕು, ಕಾರ್ಮಿಕರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಮುಂದುವರೆದ ಸಮಾಜದ ಬಗ್ಗೆ, ಈವನ್ ಬ್ರಾಹ್ಮಣರಿಗೂ ನ್ಯಾಯ ಕೊಡಬೇಕು.